ಪರಿಸರ ಉಳಿದರೆ ಮಾನವ ಸಂಕುಲ ಉಳಿಯುತ್ತದೆ. ಅಭಿನವ ಶಿವಲಿಂಗ ಶ್ರೀ ಅಭಿಮತ. ಮೋಘ ಗ್ರಾಮದಲ್ಲಿ 4ನೇ ವರ್ಷದ ಸಸ್ಯೋತ್ಸವ ಉತ್ಸವ ವಿಜೃಂಭಣೆಯಿಂದ ನೆರವೇರಿತು. ಆಳಂದ ತಾಲೂಕಿನ ಮೋಘ ಗ್ರಾಮದ ಪರಮೇಶ್ವರ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಸ್ಯೋತ್ಸವ ಕಾರ್ಯಕ್ರಮ ಜರುಗಿದ್ದು, ಇದು ಚತುರ್ಥ ವಾರ್ಷಿಕ ಆಚರಣೆಯಾಗಿದೆ. ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನೂರಾರು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಗೂ ಗಣ್ಯರು ಪಾಲ್ಗೊಂಡು ಸಮಾರಂಭದ ಘನತೆಯನ್ನ ಹೆಚ್ಚಿಸಿದ್ರು. ಈ ಸಂದರ್ಭದಲ್ಲಿ ವಿಶೇಷ ಆಕರ್ಷಣೆಯಾಗಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮತ್ತು ಶ್ರೀ ವೀರ ಮಹಾಂತ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯವನ್ನ ನೀಡಿದ್ದು, ತಮ್ಮ ಮಾರ್ಗದರ್ಶನದ ಮಾತುಗಳಿಂದ ಸಭಿಕರಿಗೆ ಸ್ಫೂರ್ತಿದಾಯಕ ಸಂದೇಶವನ್ನು ನೀಡಿದ್ರು. ಸಾಧು ಸನ್ಮಾನ, ಪರಿಸರದ ಪ್ರಾಮುಖ್ಯತೆ ಬಗ್ಗೆ ಮನನ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಹಾಂತಣ್ಣ ಗುಂಡೇರಾವ್ ಪಾಟೀಲ್ ವಹಿಸಿದ್ರು. ಎಬಿ ಪಾಟೀಲ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬೀದರ್, ಗೌರವಾಧ್ಯಕ್ಷರಾಗಿ ಉಪಸ್ಥಿತರಿದ್ದು, ಪರಿಸರ ಸಂರಕ್ಷಣೆಗಾಗಿ ಅರಣ್ಯ ಇಲಾಖೆಯ ಸಹಕಾರ ಸದಾ ಇರುತ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ಸತೀಶ್ ಸನ್ಮುಖ, ಡಾಕ್ಟರ್ ಚಂದ್ರಕಾಂತ್ ಬಿರಾದರ್, ಮಲ್ಲಿಕಾರ್ಜುನ ಪಗಡೆ, ಚಂದ್ರಕಾಂತ್ ಬಿರಾದರ್ ಉಪಸ್ಥಿತರಿದ್ದರು. ಶ್ರದ್ಧಾಪೂರ್ವಕ ಸಂದೇಶಗಳು. ಅಭಿನವ ಶಿವಲಿಂಗ ಶ್ರೀ ಅವರು ಮಾತನಾಡಿ, ಪರಿಸರ ಉಳಿದರೆ ಮಾತ್ರ ಮಾನವ ಸಂಕುಲ ಉಳಿಯುತ್ತದೆ. ಪರಿಸರ ರಕ್ಷಣೆಯ ಹೊಣೆ ತಾವುಳ್ಳ ಪ್ರತಿಯೊಬ್ಬನಾದರೂ ಕೈಗೊಳ್ಳಬೇಕು. ಸಸ್ಯಾರ್ಪಣೆ, ನೀರಿನ ಸಂರಕ್ಷಣೆ ಮತ್ತು ಹಸಿರಿನ ವೃದ್ಧಿಗೆ ಒತ್ತು ನೀಡಬೇಕು ಎಂದು ಪ್ರಭಾವಿತ ನುಡಿ ನುಡಿದರು.
ನನ್ನ ಭಕ್ತನ ಉಳಿಸ್ಕೊಳ್ಬೇಕಂತ ತಿಳ್ಕೊಂಡು ಒಂದು ದೋಣಿ ಮಾಡಿಕೊಂಡು ಆ ಫೈರ್ ಇಂಜಿನ್ ರೂಪದೊಳಗಡೆ, ಫೈರ್ ಸ್ಟೇಷನ್ ರೂಪದೊಳಗಡೆ ನಾನೇ ಬಂದೆ, ನಿನಗೆ ಬಾ ತಮ್ಮ, ನೀನ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿನಿ ಅಂತೇಳಿ. ಆದ್ರೆ ನೀ ಅವಾಗೂ ಬರ್ಲಿಲ್ಲ, ಮತ್ ನೀನು ಇದ್ದು ವೇಸ್ಟ್ ಅಂತ ತಿಳ್ಕೊಂಡು ನೀ ಹೋಗೋದೇ ಬಹಳ ಚಲೋ ಅಂತ ತಿಳ್ಕೊಂಡು ನೀನು ಕಳಿಸ್ಬಿಟ್ಟೆ ಅಂತಂದಾಗ ಅವಾಗ ಅವನಿಗೆ ಅರಿವಾಯ್ತು. ಅಂದ್ರೆ ಇದ್ ಯಾಕೆ ಹೇಳಿದೆ ಅಂತಂದ್ರೆ, ಗಿಡ ಉಳಿಸ್ರಿ, ಪ್ರಕೃತಿ ಉಳಿಸ್ರಿ ಅಂತ ತಿಳ್ಕೊಂಡು ಹಲವಾರು ಕವಿಗಳು, ಚಿಂತಕರು ಒಂದ್ ಮಾತನ್ನ ಹೇಳಿದ್ರು, ಕಾಡು ಬೆಳೆಸಿ ನಾಡು ಉಳಿಸಿ ಅಂತೇಳಿ. ಅವಾಗೂ ನಮ್ಮ ಜನ ತಿಳ್ಕೊಳ್ಳಿಲ್ಲ. ಮತ್ತ ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ರು ಅಂತಂದ್ರೆ, ಭಗವಂತ ಸರ್ಕಾರದ ರೂಪಗಳ ಮುಖೇನ ಇಂತಹ ಫಾರೆಸ್ಟ್ ಅಧಿಕಾರಿಗಳ ರೂಪ, ಫಾರೆಸ್ಟ್ ಆಫೀಸರ್ಗಳನ್ನ ಮಾಡಿ, ಒಂದು ಕಚೇರಿಗಳನ್ನ ಮಾಡಿ, ಅವುಗಳ ಮುಖೇನ ಗಿಡ ಹಚ್ಚಲಿಕ್ಕೆ ಪ್ರೇರಣೆ ನೀಡಿದ್ರು. ಅವಾಗೂ ಮನುಷ್ಯ ನೀನು ಗಿಡ ಹಚ್ಬೇಕಂತ ನಿನ್ ತಲೆಯೊಳಗಡೆ ಬರ್ಲಿಲ್ಲ. ಮತ್ತೆ ಅದಾದ ಮೇಲೆ
ಏನ್ ಮಾಡ್ಬೇಕಂತ ಆಲೋಚನೆಯನ್ನ ಮಾಡಿದಾಗ 1934ರೊಳಗೆ ಜನಿಸಿರುವಂತ ದಶರಥ ಮಹಾಂಜಿ ಸರಿಸುಮಾರು ಏನಿಲ್ಲ ಅಂತಂದ್ರೂ ಕೂಡ 85ರೊಳಗ 86ರೊಳಗ ಆ ಮೌಂಟೇನ್ ಏನ್ ಇರ್ತದಲ್ಲ, ದೊಡ್ಡದಾಗಿರುವಂತ ದೊಡ್ಡ ಗಾತ್ರದ ಒಂದು ಏನು ಬೆಟ್ಟ ಇರ್ತದಲ್ಲ, ಗುಡ್ಡ ಇರ್ತದಲ್ಲ, ಒಂದು ಸಂಕಿ ತಗೊಂಡ, ಒಂದು ಬುಟ್ಟಿ ತಗೊಂಡ ಕೆದರಕ್ಕೆ ಶುರು ಮಾಡದ. ಕೆದರಕ್ ಶುರು ಮಾಡದ. ಎಷ್ಟರ ಮಟ್ಟಿಗೆ ಕೆದರದ ಅಂತಂದ್ರೆ, ಬಹುಶಃ ಊರಾನ ಜನ ಎಲ್ಲ ಅಂತಿದ್ರಂತ, ಹುಚ್ಚದನೆ ನೀವು, ಅಂತ ದೊಡ್ಡ ಗುಡ್ಡ ಅದ, ಆ ಗುಡ್ಡ ಏನ್ರೆ ಕಡದಕ್ಕೆ ಇವ ದಾರಿ ಮಾಡಕ್ ಸಾಧ್ಯ ಅದ ಏನು? ಅದೇನು ಒಂದು ಬುಟ್ಟಿ ಮಣ್ಣ, ಎರಡು ಬುಟ್ಟಿ ಮಣ್ಣ, ಬಹುಶಃ ಒಂದು ಟ್ರ್ಯಾಕ್ಟರ್ ಮಣ್ಣ, ಏನೋ ಒಂದು ಟಿಪ್ಪರ್ ಮಣ್ಣ.
ಅದು ಅದ ಒಂದು ದೊಡ್ಡ ಗುಡ್ಡ.
ವೀರಮಹಾಂತ ಶಿವಾಚಾರ್ಯರು ಹೇಳಿದ್ರು, ಪರಿಸರ ನಮ್ಮ ಬದುಕಿಗೆ ಆಧಾರ. ಮನೆಗೊಂದು ಸಸಿ ನೆಡುವ ಸಂಕಲ್ಪ ಎಲ್ಲರಿಗೂ ಇರಬೇಕು. ಪರಿಸರ ಉಳಿಸಲು ಮಕ್ಕಳು, ಯುವಕರು, ಹಿರಿಯರು ಸಹಕರಿಸಬೇಕು ಎಂದು ಉಲ್ಲೇಖಿಸಿದರು. ಸತೀಶ್ ಸನ್ಮುಖ ಅವರ ಅಭಿಪ್ರಾಯ, ಪ್ಲಾಸ್ಟಿಕ್ ರಹಿತ ಸಮಾಜ ನಿರ್ಮಾಣ ನಮ್ಮ ಮುಂದಿನ ಪೀಳಿಗೆಗೆ ಅಮೂಲ್ಯ ಕೊಡುಗೆ, ಇದು ನಮ್ಮ ಜವಾಬ್ದಾರಿ ಎಂದರು.
80ನೇ ಹುಟ್ಟುಹಬ್ಬ ನಿಮಿತ್ತ ಅವತ್ತು 80 ಗ್ರಾಮಗಳಾಗ ಪ್ರತಿಯೊಂದು ಗ್ರಾಮದಾಗ ಒಂದು 25 25 ಸಸಿ ಹಚ್ಚಬೇಕಂತ ಇದ್ದು. ಆಗ ಏನಪ್ಪಾ ಅಂತಂದ್ರೆ ನಾವು ಮಾದನಿಪ್ಪರ್ಗಾದಾಗ, ಶರಣಗುಂಡದಾಗ 22, 23 ನಾ ಭಾಗವಹಿಸಿದ್ರೆ 24ಕ್ಕೆ ಯಾಕೋ ಆಗ್ಲಿಲ್ಲ. ಮತ್ 25ಕ್ಕೆ ದೇವರ ಕಲ್ಪಿಸಿಕೊಟ್ಟಾನ. ಈ ಒಂದು ಅವ್ರು ಏನೇ ಹೇಳಿದ್ರಲ್ಲ, ಒಂದು ಮಗು ಒಂದು ಸಸಿ, ಬಹಳ ತುಂಬಾ ಅದ್ಭುತವಾದ ಕಾರ್ಯಕ್ರಮ. ನಾವು ಹೇಳ್ತೇವೆ, ಮೋದಿಯವರು ಕೂಡ ಹೇಳಿದ್ದಾರೆ, ಏಕ್ ಪೇಡ್ ಮಾಕೆ ನಾಮ ಅಂತ ಹೇಳಿ. ನಾವು ಈಗ ಹೇಳಿದ್ರು ಎಲ್ಲಾರು ಏನದಲ್ಲ, ನಮ್ಮ ಚಂದ್ರಕಾಂತ್ ಅಣ್ಣವ್ರು ಕೂಡ ಹೇಳಿದ್ರು, ಒಂದು ಕೆರಿ, ಒಂದು ವನ, ಒಂದು ವ್ಯಸನ ಮುಕ್ತ. ಅದು ಇಂದಿನ ಇದ್ರಾಗ ಬಹಳ ಅವಶ್ಯಕತೆ ಅದ. ಮಕ್ಕಳೇನದಲ್ಲ, ನೀವೇನ್ ಸರ್ಕಾರಿ ಜಾಗ ಹುಡುಕ್ರಿ ಇಲ್ಲಿ ಅಥವಾ ನಾ ಇನ್ನೊಂದು ಹೇಳ್ತೀನಿ.
ಪ್ರಾರ್ಥನೆ, ಒಂದು ಮಗು ಒಂದು ಸಸಿ, ಅದ್ಭುತ ಕಲ್ಪನೆ, ಒನ್ ಚೈಲ್ಡ್ ಒನ್ ಪ್ಲಾಂಟ್. ಈ ಭಾಗದಲ್ಲಿ ನಂದೊಂದು SLC ಒಂದು ಪಾಠ ಬರುತ್ತೆ ಸರ್, ಜೆಂಟಲ್ಮೆನ್ ರಿವನ್ ಮೇಡಿ ಅಂತೇಳಿ. ಆ ಅಜ್ಜ ಏನ್ ಮಾಡ್ತೀನಪ್ಪ ಅಂದ್ರೆ, ಆ ಗ್ರಾಮದಲ್ಲಿ ಯಾವ್ದಾದ್ರು ಒಂದು ಮಗು ಜನಿಸ್ತಪ್ಪ ಅಂದ್ರೆ ಆ ಮಗುವಿನ ಹೆಸರ ಮೇಲೆ ಒಂದು ಸಸ್ಯವನ್ನ ನೆಟ್ಟು ಅದನ್ನ ಪೋಷಣೆ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನ ಆ ಪಾಲಕರಿಗೆ ಮತ್ತು ಆ ಗ್ರಾಮದ ಯುವಕರಿಗೆ ಕೊಡ್ತಾ ಇದ್ದ. ಅದೇ ರೀತಿಯ ಕಾರ್ಯವನ್ನ ಈ ಭಾಗದಲ್ಲಿ ಕೆಚ್ಚೆದೆಯ ಸ್ನೇಹಲೋಕ ಬಳಗದವರು ನಿಮ್ಮ ಊರಿನಲ್ಲಿ ಯಾವ್ದಾದ್ರು ಒಂದು ಮಗು ಹುಟ್ಟುತ್ತಪ್ಪ ಅಂದ್ರೆ ಆ ಮಗುವಿನ ಹೆಸರಿನಲ್ಲಿ ಯಾವ್ದಾದ್ರು ಒಂದು ಜಾಗದಲ್ಲಿ ಒಂದು ಸಸಿಯನ್ನು ನೆಡುವುದರ ಮೂಲಕ ಆ ಮಗುವಿನ ಹೆಸರಿನ ಜೊತೆಗೆ ಆ ಪರಿಸರ ಬೆಳೆಸುವಂತಹ ಕಾರ್ಯ ನೀವು ಮಾಡಬೇಕು ಅಂತಕ್ಕಂತಹ ಒಂದು ಕೋರಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಅಜ್ಜರು ಹೇಳಿದ್ರು, ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದೆ. ಒಂದು ಮಗು ಒಂದು ಸಸಿ, ಮುಂದಿನ ದಿನದಲ್ಲಿ ಶಾಲು ಹಾರು ಬಂದಾಗಬೇಕು. ಒಂದು
ಹಸಿರು ಚಳುವಳಿಗೆ ಗ್ರಾಮಸ್ಥರ ಬೆಂಬಲ. ಈ ಕಾರ್ಯಕ್ರಮದಲ್ಲಿ ಕೆಚ್ಚದೆಯ ಸ್ನೇಹಲೋಕ ಪರಿಸರ ಪರಿಚಾರ ಬಳಗ, ಸ್ಥಳೀಯ ಸರ್ಕಾರಿ ಶಾಲೆಯ ಎಲ್ಲಾ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಉತ್ಸಾಹಭರಿತವಾಗಿ ಪಾಲ್ಗೊಂಡು ಪರಿಸರ ಸೇವೆಗೆ ಬದ್ಧತೆಯ ಮನವೊಡಗಿಸಿದರು.